ಎಲ್ಲ ಪೂರ್ತಿ ಅದೇ ನಾನು ಆಗಲೇ ಹೇಳಿದ್ನಲ್ಲ ಮೇಡಮ್, ಅಂದರೆ ಇನ್ಸಿಡೆಂಟ್ ಅಂತೇನಿಲ್ಲ ಮೇಡಮ್, ಒಟ್ಟು ಅದ್ರ ಪ್ರಾಸೆಸ್ ಅಂದರೆ ಅವ್ರ ಜೊತೆಗೆ ಒಂದು 4 ದಿವಸ ನಾನು ಶೂಟ್ ಮಾಡಿದೆ ರಘು ಸರ್ ಜೊತೆಗೆ.
ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಏನೋ ಒಂದು. ಹಾಂ ಹಾಂ
ಅದು ನಾನು ಆ್ಯಕ್ಟಿಂಗಲ್ಲಿ ಇರೋವರೆಗೂ ಅದು ನೆನಪಲ್ಲಿ ಉಳಿಯುತ್ತೆ ನನಗೆ.
ಓಕೆ,
ಅದು ನನ್ನ one of the best experience.
Super sir.
ಅದು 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 ನಾನು ಖಂಡಿತವಾಗ್ಲೂ ನೆನಪಲ್ಲಿ ಉಳಿಯುತ್ತೆ.
ಸರ್, ಈಗ ನಿಮ್ಮ ಜರ್ನಿ ಬಗ್ಗೆ ಹೇಳಬೇಕಂದ್ರೆ, ನೀವು ಕೂಡ ನಿಮ್ಮ ಸಿನಿಮಾಗಳನ್ನ ನೋಡ್ಕೊಂಬಂದು ಯಾವ ಪಾತ್ರ ಕೊಟ್ಟರು ನೀವು ಕೂಡ ಆ ಪಾತ್ರದಲ್ಲಿ ಒಳಗೆ ಹೋಗಿ ಜೀವಿಸ್ತೀರಾ, ನಮ್ಮನ್ನು ರಂಜಿಸ್ತೀರಾ, ಅಳಿಸ್ತೀರಾ, ನಗಿಸ್ತೀರಾ, ಎಲ್ಲವೂ ಕೂಡ ಮಾಡ್ತೀರಾ. ಒಂದು ಪಾತ್ರ ಅಂದರೆ ಅಷ್ಟರ ಮಟ್ಟಿಗೆ ಅದ್ಭುತವಾಗಿ ನೀವು ಮಾಡ್ತೀರಾ. ಸೊ ನಮಗೆಲ್ಲರೂ ಕೂಡ ಗುರು ದೇಶಪಾಂಡೆ ಅಂದರೆ ಈ ಉತ್ತರ ಕರ್ನಾಟಕದವ್ರಿಗೆ ಗೊತ್ತು. ಸೊ ಅವ್ರು ಹೆಂಗೆ ಬಂದರು ಇಂಡಸ್ಟ್ರಿಗೆ, ಯಾಕೆ ಬಂದರು, ಅವರ ಹಿನ್ನೆಲೆ ಏನು ಅಂತ ತಿಳ್ಕೊಳ್ಳುವಂಥ ಆಸೆ ನಮಗೆ, ನಿಮ್ಮ ಅಭಿಮಾನಿಗಳಿಗೂ ಕೂಡ ಆಸೆ ಇರುತ್ತೆ. ದಯವಿಟ್ಟು ನಿಮ್ಮ ಹಿನ್ನೆಲೆಯ ಬಗ್ಗೆ ಈ ಸಂದರ್ಭದಲ್ಲಿ ತಿಳ್ಕೊಳ್ಬೇಕು ಆಸೆ, ದಯವಿಟ್ಟು ಹೇಳಿ ಸರ್.
ಅದರದ್ದೇನು ಇಂಪಾರ್ಟೆಂಟ್ ಲೈಫಲ್ಲ ಯಶೋಧ ಮೇಡಮ್.
ಹೇಳಿ, ಪರವಾಗಿಲ್ಲ ಸರ್.
ನಾನು BSc, ನಮ್ಮೂರು ಬಾಗಲಕೋಟೆ, ನಾನು BSc fail ಆಗ್ತೀನಿ ಅಂತ ಗೊತ್ತಾಯಿತು.
ಹ್ಞೂ ಹ್ಞೂ
ಸೊ ಹಾಗಾಗಿ ನಾನು ನೀನಾಸಮ್ಗೆ ಹೋದೆ.
ಹಾಂ
ಒಂದು ವರ್ಷ ಮನೇಲಿದ್ದರೆ ಬೈತಾರಲ್ಲ ಅಂತ.
ಹಾಂ.
ಸೊ ಹಾಗೆ ಕಂಟಿನ್ಯೂ ಮಾಡಿದ್ದೆ ಅಷ್ಟೇ.
ಅಂದರೆ ಇಷ್ಟಪಟ್ಟು ಬಂದಿದ್ದಲ್ಲ ಫೀಲ್ಡಿಗೆ.
ಇಷ್ಟಪಟ್ಟಲ್ಲ ಅಂದರೆ ಕೆಲವೊಂದು ನಿಮಗೆ ಅಂದರೆ ನೋಡ್ತಾ ನೋಡ್ತಾ ಅಥವಾ ಏನೋ ಓದ್ತಾ ಏನೋ ಗ್ರಹಿಸ್ತಾ ನಿಮಗೆ ಇದನ್ನು ಮಾಡಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ
ಅದೇ ನಾನು BSc fail ಆಗ್ತೀನಿ ಅಂತ ಗೊತ್ತಾಯಿತು, ಹಾಗಾಗಿ ನೀನಾಸಮ್ಗೆ ಹೋಗಿದ್ದು. ಆಮೇಲೆ ನೀನಾಸಮ್ಮಲ್ಲಿ ನೀವು ನಾಟಕ ಮಾಡ್ತಾ ಮಾಡ್ತಾ ನಿಮ್ಗೊಂದು ಇಂಟ್ರೆಸ್ಟ್ ಬರುತ್ತಲ್ಲ, ನಾವು ಇದನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹಾಗೆ ಅಂದ್ಕೊಂಡು ನಾನು ಬೆಂಗಳೂರಿಗೆ ಬಂದದ್ದು.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ನನಗೆ ಈ ಮೆಟ್ರೋ ನೋಡಿದಾಗ ಒಂದು ಸರ್ತಿ ನೆನಪಾಗ್ತಾ ಇರುತ್ತೆ.
ಹಾಂ
ಮೆಟ್ರೋನಲ್ಲಿ ಎಷ್ಟು ಜನ ಇರ್ತಾರೆ ಅಂದರೆ ನೀವು ಹತ್ತುವ ಇದನ್ನು ಟ್ರೈ ಮಾಡಬೇಕಾಗಿಲ್ಲ, ಅವರೇ ಹತ್ತಿಸ್ಕೊಂಬಿಡ್ತಾರೆ ನಿಮ್ಮನ್ನು.
ಹಾಂ ಹಾಂ ಜನ ಹಾಂ
ಸೊ ಹಾಗೆ ನಾನು ನನ್ನ ಜರ್ನಿ ಹೆಂಗಿದೆ ಅಂದರೆ ನಾನು ಮೆಟ್ರೋನಲ್ಲಿ ಹತ್ತು ಬಿಟ್ಟಿದ್ದೀನಿ, ಈಗ ಎಲ್ಲಿ ಇಳಿಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಹಾಂ ಓಕೆ, ಈಗ ಹತ್ಬಿಟ್ಟಿದ್ದೀರಾ, ಜರ್ನಿ ಹೋಗ್ತಾ ಇದೆ.
ಹತ್ತು ಬಿಟ್ಟಿದ್ದೀನ, ಹೋಗ್ತಾ ಇದೆ ಅಷ್ಟೇ. ಹೋಗೋ ತನಕ ಹೋಗಲಿ ಅಂತ ನಾನು ಸುಮ್ಮನಿದ್ದೀನಿ ಮೇಡಮ್.
ಸರ್, ಅವಕಾಶಗಳು ಅಷ್ಟು ಈಸಿಯಾಗಿ ಸಿಗಲ್ಲ ಸರ್. ಈಗ ಅಂತೂ ನಿಮ್ಗೆ ಗೊತ್ತೇ ಇದೆ ಯಾವ ಲೆವೆಲ್ಗೆ ಜನ ಹೊಸಬ್ರು ಬರ್ತಾರೆ, ಸಿನಿಮಾಗಳಲ್ಲಿ ಮಾಡಬೇಕು ಅಂತ ಹೇಳಿ ಅವಕಾಶಕ್ಕಾಗಿ ಓಡಾಡ್ತಾರೆ. ಬಟ್ ನಿಮಗೆ ಅವಕಾಶ ಬಂದಿದ್ದು, ನೀವು ಕಾಣಿಸ್ಕೊಂಡಿದ್ದು ಆ ದಿನ ಅಪ್ ಆ್ಯಂಡ್ ಡೌನ್ಸ್ ಅಂತೂ ಇದ್ದೇ ಇರುತ್ತೆ.
ಅಲ್ಲ,
ಯಾಕಂದ್ರೆ ನಿಮ್ಮ ಮಾತುಗಳು ಸ್ಫೂರ್ತಿ ಆಗಲಿ ಒಂದು ನಾಲ್ಕು ಜನಕ್ಕೆ ಅಂತ.
ಇಲ್ಲ ಮೇಡಮ್, ಅಂದರೆ ನನಗೇನು ಅಂದರೆ ತೀರಾ ನಾನು ಕಷ್ಟಪಟ್ಟದ್ದು ಎಲ್ಲ ಇಲ್ಲವೇ ಇಲ್ಲ.
ಹ್ಞೂ
ಅಂದರೆ ಕಾರಣ ಏನು ಅಂದರೆ ನನಗೆ ಒಳ್ಳೊಳ್ಳೆ ಗೆಳೆಯರಿದ್ದರು, ನನ್ನ ಹತ್ರ ದುಡ್ಡಿರ್ಲಾರ್ದಾಗಲೂ ಅವರು ಊಟ ಕೊಡಿಸೋರು.
ಹ್ಞೂ ಹ್ಞೂ
ಹಾಗಾಗಿ ನನಗೆ ಅವಕಾಶ ಅಂದರೆ ಅದು ಎಲ್ಲರ ಪ್ರಾಸೆಸ್ಸು ಹಾಗೆ ಇರುತ್ತೆ ಅನಿಸುತ್ತೆ. ನಮ್ಮದೇನೋ ಸ್ಪೆಷಲ್ಲಾದ ಪ್ರಾಸೆಸ್ ಏನಿರಲ್ಲ.
ಹ್ಞೂ
ಬಂದರೆ ನಿಮಗೊಂದು 6 ತಿಂಗಳು 1 ವರ್ಷ ಏನು ಕೆಲಸ ಇರಲ್ಲ, ತುಂಬ ಫೋಕಸ್ ಬೀಳುತ್ತೆ ಇದು.
ಹ್ಞೂ ಹ್ಞೂ
ಅಂದರೆ ನಿಮಗೊಂದು ಇಂಪೇಷಂಟ್ ಆಗ್ತೀರಾ.
ಹ್ಞೂ
ಅದು ಎಲ್ರಿಗೂ ಎಲ್ಲ ಆ್ಯಕ್ಟ್ರುಗಳು ಕೇಳಿದ್ರು ಅದನ್ನೇ ಹೇಳ್ತಾರೆ. ಅದು ಅಂದರೆ ಅದು ಕಷ್ಟ ಅಲ್ಲ, ಅದೊಂದು ಪ್ರಾಸೆಸ್ ಅದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ಯಾವುದೋ ಕೆಲಸ ಸಿಕ್ಕಾಗ ನೀವು ಒಂದು ಯಾವುದೋ ಒಂದು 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 ಜರ್ನಿ ಮಾಡೋಕ್ಕೆ ಶುರು ಮಾಡ್ತೀರಾ.
ಓಕೆ
ಅದಾದಮೇಲೆ ನಿಮ್ಗೆ ಗೊತ್ತಿರಲಾರ್ದಂಗೆ ಆ ಜರ್ನಿ ನಿಮ್ಮನ್ನು ಕರ್ಕೊಂಡು ಹೋಗೋಕ್ಕೆ ಶುರು ಮಾಡುತ್ತೆ.
Okay, super.
ಅದು ಹಾಗಾಗಿ ನಂದೇನು ಸ್ಪೆಷಲ್ ಪ್ರಾಸೆಸ್ಸು ಅಂತ ಏನಿಲ್ಲ ಮೇಡಮ್.
ಅದು ಹಂಗೆ ಸರ್, ಸಾಧಿಸಿದವರು ನೀವು, ಜನಕ್ಕೆ ಇಷ್ಟ ಆದವರು, ಹಂಗೆ ನಾವು ಇಲ್ಲ ಏನಿಲ್ಲ ಅಂತಲೇ ಹೇಳ್ಕೊಂಬರೋದು ಅಲ್ವಾ, ಸರಳವಾಗಿ ಇದ್ಬಿಡೋಣ ಆ ಕಡೆ ಅಂತ.
ಇಲ್ಲ ಮೇಡಮ್, ಸರಳ ನಾನು ಇರೋದೇ ಹಿಂಗಪ್ಪ, ಒಳ್ಳೆ.
ಹಾಂ, ನೀವು ಸರಳನೇ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.